ಫೋನ್ ಮಾಡ್ದಿರಿ ನಾನ್ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ನಾನು ಹೇಳ್ದೆ ನಾನು ದುಡ್ಡು ಕೇಳಕ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಒಂದ್ ನಿಮಿಷ ಒಂದ್ ನಿಮಿಷ ಒತ್ತಡ ನಿಮಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಅಂತಾಗಿ ನಾನು ಕೇ ಹೇಳಿದ್ರೆ ಜೊತೆಲೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಆಯ್ತು ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾಯ್ತಾ ಇದ್ದೆ ಮಗನಾಗಿ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆತರ ಇರ್ಬೇಕಿತ್ತು ನಾನ್ ಹಂಗಿಲ್ಲ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮಲ್ಲಿ ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಎಲ್ಲ ಇಟ್ಕೊಳ್ಳಿ ನೀವು ಎದು ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡಬೇಕು ಬಹಳಷ್ಟು ಜನಕ್ಕೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲಾ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳ ಬದಲಾಗದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೆ ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದೀರಾ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವ್ ನಡೀತಿದೆ ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿ ಇಟ್ಟಿದೀನಿ ಹ್ಮ್ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ಕೊಡ್ಬೇಕು ನಾನ್ ನೀಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ಿ ಬಂದೆ ಹುಷಾರಿಲ್ಲ ನೀನ್ ಹೋಗಿ ನೀನ್ ಸುಧಾರ್ಸ್ಕೊಂಬ ಅಂದ್ರೆ ಬಂದೆ ಬಂದ್ಮೇಲೆ ನೀವೇ ಸರಿ ಕೇಳಿಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ದು ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ ನನಗೆ ಅದಕ್ಕೆ ಟೈಮ್ ಬರ್ತಿ ಇರಲಿಲ್ಲ ನನಗೆ ನನಗೆ ಬೇಕು ಬೇಡ ಅದು ಏನೋ ಒಂದು ಸ್ಮಾರ್ಟ್ ಬಿಟ್ ಸಾಯ್ಬೇಕು ಬೇಕು ಅಂತನೇ ಇರಲಿಲ್ಲ ಇದು ಏನು ಟಚ್ ಮಾಡ್ತಿಲ್ಲ ನಾನು ಟಚ್ ಮಾಡ್ ನಾನು ನಿಮ್ಮ ಮೇಲೆ ಗುಟಾಕೊಂಡಿರ್ತಿದೀನಿ ಅಂತ ನೀ ಇವಾಗ ಈ ಮಗուն ಇಟ್ಕೊಂಡ ನೆಪ್ಪ ಮಾಡ್ಕೊಂಡಿರ್ತಿದೀನಿ ಅಂತಾ ಅಂತ ಅಷ್ಟೇ ಅಲ್ಲ ಅದು ಸ್ಕೀಮ್ ನಿಮಗೆ ಒಂದ್ ಕಡೆ ಇರಕ್ಕೆ ಆಗಲ್ಲ ಅಲ್ಲಿ ಇರಬೇಕು ಇಲ್ಲಿ ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ ಸೂಟ್ ಮಾಡ್ಬೇಕು ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿಟ್ ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕಕ್ಕೂ ಆಗದೆ ಸಹಾಯಕ್ಕೂ ಆಗದೆ ಹಿಂಗಿದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದೀನಿ ಹೀಗಿದೆ ನನ್ನ ಪರಿಸ್ಥಿತಿ ಮಧ್ಯಾಹ್ನ ಇಷ್ಟೆಲ್ಲ ಮೂರ್ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ಇದಕ್ಕೆ ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳ್ಸ್ತಾ ಇದೀನಿ ನೋಡ್ಬರ್ಬಿಟ್ಟು ನೀವ್ ಓದ್ಬೇಕು ನೀವೇ ಅದನ್ನು ಓದಿ ನಿಮ್ಮ ಎಲ್ಲ ನೀವು ಓದ್ಬೇಕ್ರಿ ನೀವು ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಡ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರಿ ಏನು ಅಂತ ಬರ್ದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮನಿರೇಖರ ಹೇಳಿ ಒಳ್ಳೇದಮ್ಮ ಮಾಡ್ತೀನಿ ಬರೀ ನಾಳೆ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಆಗಲ್ಲ ಅಂತ ಹೇಳ ಬಿಟ್ ಬಿಡಿ ನಾನ್ ಅದನ್ನೇ ಗುಪ್ಗೂ ಹೇಳ್ದೆ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ರುದು ಮಧ್ಯಾಹ್ನ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ಟ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನನ್ ನಾಳೆ ಮೆಸೇಜ್ ಕೊಡ್ತೀನಿ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನು ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಅವ್ಳು ಹಂಗ್ ಮಾಡುದು ಇವಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಏ ನಾನ್ ಯಾಕೆ ಬರ್ತೇನೆ ನೋಡ್ ಬಾವಾಗ ಅವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳ ಕರ್ತವ್ಯ ಗಂಡನು ನೆಮ್ಮದಿ ಆಗಿರೋದು ಗಂಡ ಕುತ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಕೊಂಡು ಹೋಗಿ ರೂಮ್ ಮೇಲೆ ಕೆಡದಲ್ಲಿ ಓಡಿಸ್ಕೊಂಡ್ ಬರ್ಬೇಕ ಈ ಕಡೆ ನಾನು ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಕೋಟ್ ಕೊಡಂಗ್ ಇದ್ರೆ ಎರಡ್ ತಿಂಗ್ಳು ತಡ್ಕೊಂಡಿದ್ದು ಕೋಟ್ ಕೊಡ್ಬೇಕಾರೆ ಬಡ್ದು ಬಡ್ದು ಕೊಳೆಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರು ಒತ್ತಡ ಆಗ್ತಾರೆ ನೀವ್ ಆಗ್ತಿದ್ರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾ ಮಾತಾಡ್ತೀನಿ ಬಿಡಿ ನಾಳೆ ಸುಸ್ತಾಗ್ಬಿಟ್ಟಿದೀನಿ ನಡಕ್ತಾ ಇದೀನಿ ಬಿಪಿಲಿ ನಾ ಮಾತಾಡ್ತೀನಿ ಥ್ಯಾಂಕ್ ಯು ಟೇಕ್ ಕೇರ್ ಮಾ